ಮುದ್ನಾಳ ಗ್ರಾಮ ಪಂಚಾಯಿತಿಯಲ್ಲಿ ರೈತರ ಗೋದಾಮದಲ್ಲಿ ಅಕ್ರಮ ಎಸಗಿರ್ತಕ್ಕಂಥ ಪೀಡಿಯವರನ್ನ ಇವತ್ತು ವರ್ಗಾವಣೆ ಮಾಡಿದರೆ ಅಷ್ಟೇ ಸಾಲದು ಅದನ್ನು ಸ ಸಂಪೂರ್ಣ ಅವರು ವಜಾಗೊಳಿಸಬೇಕು ಮತ್ತು ಅದು ಹಣ ಅನ್ನದ ಸರ್ಕಾರ ಬೊಕ್ಕಾಸ್ತಾ ತುಂಬಿಸ್ತಕ್ಕಂಥ ಕೆಲಸಕ್ಕೆ ರಾಜ್ಯ ಸರ್ಕಾರ ಮಾಡಬೇಕು ಅದ್ರ ಜೊತೆಗೆ ಇವತ್ತು ಬೆನ್ನಲ್ಲೇ ಗ್ರಂಥಾಲಯದ ಮೇಲ್ಗಡೆ ಇರ್ತಕ್ಕಂಥ ಮೇಲ್ಛಾವಣಿ ಟೀನು ಮತ್ತು ಜಾಲಿ ಎರಡು ಕಂಪ್ಯೂಟರ್ ತಂದು ಸುಮಾರು ಅದು ಕೂಡ ನಕಲಿ ದಾಖಲೆಗಳನ್ನು ಸೃಷ್ಟಿ ಅದಕ್ಕೆ ಕೂಡ ಒಂಬತ್ತು ಲಕ್ಷ ರೂಪಾಯಿ ವರೆಗೆ ಏನು ಕಳಪೆ ಆಗಿರ್ತಕ್ಕಂಥದ್ದು ಇದು ಮೇಲ್ನೋಟಕ್ಕೆ ಕಂಡು ಬರ್ತದೆ ಅದ್ರ ಆರೋ ಪ್ಲಾಂಟ್ ನಲ್ಲಿ ಹಣ ಲಪ್ತಾಯಿಸೋರ ಮತ್ತು ಬೇರೆ ಅದು ಅಭಿವೃದ್ಧಿ ಇದು ಪೈಪ್ಲೈನ್ ಅಂತ ಕೇಳಿದೆ ಅದರಲ್ಲಿ ಕೂಡ ಹಣ ಲಪ್ತಾಯಿಸಿರ್ತಕ್ಕಂಥದ್ದು ಮೇಲ್ನೋಟಕ್ಕೆ ಕಂಡು ಬಂದು ಐದು ವರ್ಷಗಳಿಂದ ಇಲ್ಲಿತನ ಎಷ್ಟು ಹಣ ಬಂತು ಅಂತಕ್ಕಂಥ ಸೂಕ್ತ ತನಿಖೆ ಆಗಬೇಕು ತಪ್ಪಿತಸ್ಥರ ಮೇಲೆ ಕಠಿಣ ಕ್ರಮ ಆಗಬೇಕು ಅದನ್ನು ಬಿಟ್ಟುಗೈಸಿ ಗ್ರಾಮ ಪಂಚಾಯತ್ ತಾಲೂಕ್ ಪಂಚಾಯತ್ ಮತ್ತು ಜಿಲ್ಲಾ ಪಂಚಾಯತ್ ಇಲ್ಲಿರ್ತಕ್ಕಂಥ ಕೆಲವು ಅಧಿಕಾರಿ ಸಿಬ್ಬಂದಿಗಳು ಇಷ್ಟೆಲ್ಲ ಮಾಡಿರ್ತಕ್ಕಂಥ ವ್ಯಕ್ತಿ ಈ ಬೆನ್ನಿಗೆ ನಿಂತಿರ್ತಕ್ಕಂಥ ಕಳ್ಳಾಟ ಮಾಡಿರ್ತಕ್ಕಂಥ ಅಧಿಕಾರಿ ಮ್ಯಾಗ ಜೊತೆಗೆ ನಿಂತುಕಿಸಿ ಕಳ್ಳಾಟ ಆಡ್ತಾರಲ್ಲ ಅದು ಕಳ್ಳಾಟ ಇನ್ನು ಮ್ಯಾಗ ನಡೆಯಲ್ಲ ಆತ ಸಗಣಿ ತಿಂದಾನೆ ಸಗಣಿ ತಿಂದ ನೀರು ಕುಡಿತಾನ ಇದ್ರ ಜೊತೆಗೆ ಹೋಗಿಸಿ ಏನೋ ರಕ್ಷಣೆ ಮಾಡ್ಲಿಕ್ಕೆ ಅವ್ರು ಬೆನ್ನಿ ನಿಂದ್ರತಕ್ಕಂಥ ವ್ಯವಸ್ಥೆ ಮಾಡೋದು ಅವ್ರ ಜ ಅವ್ರ ಏನೋ ವಕಾಲತ್ತು ಮಾಡ್ತಕ್ಕಂಥ ಕೆಲಸ ಮಾಡ್ತಾರೆ ತಾಲೂಕ್ ಪಂಚಾಯತ್ ಇವ ಅವ್ರದ್ದು ಜಿಲ್ಲಾ ಇರ್ತದ ಪಿಡಿ ನಿಮಗೆ ನಾಚಿಕೆ ಆಗ್ಬೇಕು ತಕ್ಷಣ ಸಸ್ಪೆಂಡ್ ಮಾಡ್ರಿ ಕಠಿಣ ಕ್ರಮ ಕೈಗೊಳ್ಳ್ರಿ ಸರ್ಕಾರಕ್ಕೆ ಹಣ ಇಲ್ಲ ಅಂತಂದ್ರೆ ನಿಮ್ಮ ವಿರುದ್ಧ ಕೂಡ ಬೃಹತ್ ಪ್ರತಿಭಟನೆ ಮಾಡಿಕಿಸಿ ಕಚೇರಿ ಜಾಲಿ ಜಾಲಿಮಳು ಬಡಬೇಕಾಗ್ತಂತಕ್ಕಂಥದ್ದು ಇದೇ ಸಂದರ್ಭದಲ್ಲಿ ಎಚ್ಚರಿಕೆ ನಡೀತೀನಿ 嗯。Mm hmm. ಇಲ್ಲಿ ಮುದ್ದಾಳ ಗ್ರಾಮ ಪಿ ಡಿ ಪಿಡಿಒ ಮಾಡಿದಂತ ಅನೇಕ ಬಹಳಷ್ಟು ಅವ್ಯವಹಾರಗಳು ಒಂದೊಂದಾಗಿ ಬೈಲಿ ಬರುತ್ತದ ರೈತರ ಗೋದಾಮಿನಲ್ಲಿ ಅವ್ಯವಹಾರ ಮಾಡಿದ್ದು ಎಲ್ಲಾ ಜಿಲ್ಲಾಡಳಿತ ಗೊತ್ತದ ಸಾರ್ವಜನಿಕರಿಗೆ ಗೊತ್ತದ ಎಲ್ಲರಿಗೂ ಗೊತ್ತಿದ್ರು ಕೂಡ ಮತ್ತೆ ಇನ್ನೊಂದು ಗ್ರಂಥಾಲಯದಲ್ಲಿ ಕೂಡ ಅದೇ ವ್ಯವಹಾರ ಮಾಡಿದ್ರು ಅವ್ಯವಹಾರ ಮಾಡಿದ್ದು ಆ ದುಡ್ಡನ್ನ ಮತ್ತೆ ವಾಪಸ್ ಸರ್ಕಾರಕ್ಕೆ ತುಂಬಬೇಕು ಇಲ್ಲಾಂದ್ರ ನಮ್ಮ ಮುದ್ದ್ ಉಮೇಶ್ ಅವ್ರು ಬಿಡೋದಿಲ್ಲ ಇಲ್ಲಿಗೆ ಬಿಡಂಗಲ್ಲ ಇದ್ರ ಇದ್ರ ಸಲುವಾಗಿ ಅವ್ರು ಹೋರಾಟ ಮಾಡಿ ಅವ್ರನ್ನ ಯಾರ್ಯಾರು ತಿಂದಾರ ಅವ್ರನ್ನೆಲ್ಲ ಜೈಲಿಗೆ ಕಳಸಕ್ ಪ್ರಯತ್ನ ಮಾಡ್ತಾರೆ ಇದು ಅವ್ರ ಗಮನಕ್ಕೆ ಬಂದಾರ ಮತ್ತೆ ಬಿಡೋದಿಲ್ಲ ಇನ್ನೊಂದು ಅಲ್ಲಿಗೆ ಮಾಜಿ ಉಪಾಧ್ಯಕ್ಷ ಮುದ್ದಾಳಗ ಪಂಚಾಯತ್ ಮಾಜಿ ಉಪಾಧ್ಯಕ್ಷ ಸರ್ಕಾರಿ ಜಾಗದಲ್ಲಿ ಮನೆ ಕಟ್ಟಕ್ಕೆ ಪರ್ಮಿಷನ್ ಅದು ಯಾರು ಕೇಳಿದ್ರು ಪರ್ಮಿಶನ್ ಇಲ್ಲ ಏನಲ್ಲ ನೋಟಿಸ್ ಮನೆ ಕಟ್ಟಕ್ಕೆ ಪರ್ಮಿಷನ್ ಕೊಟ್ಟ ಯಾರು ಇವ ಪಿಡಿ ಅಂತ ಇಂಥವ್ರು ಇಲ್ಲಿ ಇರಬಾರ್ದು ಇಲ್ಲಿಂದ ಟ್ರಾನ್ಸ್ಫರ್ ಮಾಡಿರ ಟ್ರಾನ್ಸ್ಫರ್ ಮಾಡಿದ್ರೆ ಸರಿ ಹೋಗೋದಿಲ್ಲ ಅವ್ರನ್ನ ಜೈಲಿಗೆ ಕಳಿಸ್ಬೇಕು ಅವ್ರ ಜೈಲಿಗೆ ಕಳಿಸ್ರಿಂದ ಮುಂದೆ ಇರ ಬರ್ತಕ್ಕಂಥ ಪಿಡಿಒಗಳ ಸತಿಗೆ ಎಲ್ಲಾ ಪಿಡಿಒಗಳಿಗೆ ಎಚ್ಚರಿಕೆ ಆಗಿ ಈ ತರ ಅವ್ಯವಹಾರ ಮಾಡ್ಲಂಗೆ ಎಲ್ಲ ಗ್ರಾಮನ ಒಂದು ಇದಕ್ಕೆ ಬಳಸ್ತಾರ ಅದಕ್ಕಾಗಿ ನಾ ಈಗ ಉಮೇಶ್ ಅವರಂತ ಬಿಡೋದಿಲ್ಲ ನನ್ನ ಹೆಸರು ಪ್ರಭು ಕೊಡೋಲ್ಲ